ಭಾರತ ಅನ್ನೋದು ಬೆರಕೆ ಸೊಪ್ಪಿನ ಕಂತೆ. ಪ್ರತಿ ಸೊಪ್ಪಿನ ದಳವು ವಿಶಿಷ್ಟ ಮತ್ತು ಬಹುತ್ವ ಬಾಳಿನ ರೂಪಕ. ಭಾರತ ಒಂದು ದೇಶ ಮಾತ್ರವಲ್ಲ, ಹಲವು ಸಂಸ್ಕೃತಿಗಳು, ಭಾಷೆಗಳು, ಆಹಾರಗಳು, ಉಡುಗೆ ತೊಡುಗೆಗಳು, ಹಲವು ಅಭಿಪ್ರಾಯಗಳನ್ನೆಲ್ಲ ಒಳಗೊಂಡ ಹಲವು ರಾಜ್ಯಗಳ ಒಂದು ಒಕ್ಕೂಟ ವ್ಯವಸ್ಥೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಲಕ್ಷಾಂತರ ಜನರ ನಿರಂತರ ಹೋರಾಟದಿಂದಾಗಿ ಭಾರತಕ್ಕೆ ಬ್ರಿಟಿಷರ ಆಳ್ವಿಕೆಯಿಂದ ಬಿಡುಗಡೆ ಸಿಕ್ಕಿತು. ಅವರ ಶ್ರಮದ ಪ್ರತಿಫಲವೇ ನಾವಿಂದು ಅನುಭವಿಸುತ್ತಿರುವ ಸ್ವಾತಂತ್ರ್ಯ. ಭಾರತ ಆಂಗ್ಲರ ಆಳ್ವಿಕೆಯಿಂದ ಸ್ವಾತಂತ್ರ್ಯಗೊಳ್ಳುವುದರ ಜೊತೆಗೆ ಇಲ್ಲಿರುವ ಎಲ್ಲ ತಾರತಮ್ಯಗಳಿಂದಲೂ ಮುಕ್ತಿ ಪಡೆಯುವ ಉದ್ದೇಶ ಹೊಂದಿತು. ನಲವತ್ತೇಳರ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಲು, ಹೊಸ ಕಾಲದ ವಿಜ್ಞಾನ ಬುದ್ಧಿಯಿಂದ ನಮ್ಮನ್ನು ನಾವು ಕಟ್ಟಿಕೊಳ್ಳಲು, ಮುಂದಿನ ತಲೆಮಾರುಗಳಿಗೆ ಭಾರತವೆಂದರೇನು ಎಂಬುದನ್ನು ಸಾರಿ ಹೇಳಲು ನಮಗೊಂದು ಕಾಲುದಾರಿಯ ಅಗತ್ಯವಿತ್ತು. ಈ ನಮ್ಮ ಕನಸನ್ನು ನನಸಾಗಿ ಮಾಡಿದ್ದು ಬಾಬಾ ಸಾಹೇಬರು ನಮ್ಮ ಕೈಗೆ ಕೊಟ್ಟ ಬೆಳಕಿನ ಪಂಜು, ಅದೇ ಈ ಸಂವಿಧಾನ.
ಸಂವಿಧಾನ ಎಂದರೇನು, ಅದು ಯಾಕೆ ಮುಖ್ಯ ಅನ್ನೋದನ್ನು ನೋಡೋಣ. ಈ ನೆಲದ ಮಣ್ಣಲ್ಲಿ ಚಿಗುರಿ ಬೆಳೆದು ನಿಂತಿದ್ದ ಬಂಧುತ್ವ, ಸಾಮರಸ್ಯ, ನ್ಯಾಯದ ಅಂಶಗಳ ಆಧಾರದ ಮೇಲೆ ತಯಾರಿಸಿದ ಸಂವಿಧಾನದಿಂದಾಗಿ ಭಾರತದಲ್ಲಿರುವ ಮನುಷ್ಯರಿಗೆ ಮನುಷ್ಯರಂತೆ ಬದುಕಲು ಉತ್ತಮವಾದ ದಾರಿ ಸಿಕ್ಕಿತು. ಸಂವಿಧಾನವನ್ನು ಈ ದೇಶದಲ್ಲಿ ಬದುಕುವ ಜನರನ್ನು ಕೇಂದ್ರವಾಗಿರಿಸಿಕೊಂಡು ಬರೆಯಲಾಗಿದೆ. ನಮ್ಮ ದೇಶವನ್ನು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಉಳಿಸಿಕೊಂಡು ಹೋಗಲು ಇರುವ ಏಕೈಕ ಸಾಧನ. ದೇಶದ ಪ್ರತಿ ವ್ಯಕ್ತಿಯೂ ಬೆಳೆಯಬೇಕು, ಜೊತೆಗೆ ದೇಶದ ಬೆಳವಣಿಗೆಯೂ ಮುಖ್ಯ ಅನ್ನೋದು ಸಂವಿಧಾನದ ಮೂಲ ಆಶಯವಾಗಿದೆ. ಇಂಥ ದೊಡ್ಡ ಆಶಯವನ್ನು ಹೊತ್ತಿರುವ ನಮ್ಮ ಸಂವಿಧಾನ ತನ್ನ ಪೀಠಿಕೆಯಲ್ಲೇ ಎಲ್ಲವನ್ನೂ ಪುಟ್ಟದಾಗಿ ಹೇಳಿದೆ.
ಹಾಗಾದರೆ ಪೀಠಿಕೆ ಎಂದರೇನು? ಅದು ಯಾಕೆ ಮುಖ್ಯ? ಅದರಲ್ಲಿರುವ ಅಂಶಗಳೇನು? ಮೊದಲೇ ಹೇಳಿದಂತೆ ಇದರಲ್ಲಿರುವ ಎಲ್ಲ ಮೌಲ್ಯಗಳು ಈ ದೇಶದ ಎಲ್ಲ ಜನರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಮತ್ತು ಎಲ್ಲ ರೀತಿಯ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು ನೀಡುವುದಕ್ಕಾಗಿ ನಮ್ಮ ಸಂವಿಧಾನ ದಾರಿ ತೋರುತ್ತದೆ ಎಂಬುದನ್ನು ಪೀಠಿಕೆಯಲ್ಲಿ ಚಿಕ್ಕದಾಗಿ ಚೊಕ್ಕವಾಗಿ ಹೇಳಿದೆ. ನಾವು ಪೀಠಿಕೆಯನ್ನು ಅರ್ಥ ಮಾಡಿಕೊಂಡರೆ ಇಡೀ ಸಂವಿಧಾನದ ಚೈತನ್ಯ ಎಂಥದ್ದು ಎಂದು ತಿಳಿಯುತ್ತದೆ.
ಭಾರತದ ಜನತೆಯಾದ ನಾವು ನಮ್ಮ ಸಂವಿಧಾನವನ್ನು ಮತ್ತು ಅದರಲ್ಲಿರುವ ಮೌಲ್ಯಗಳನ್ನು ನಮ್ಮ ದೇಶದಲ್ಲಿರುವ ಜನರ ಬದುಕಿನ ಆಚರಣೆಗಳಿಂದಲೇ ರೂಪಿಸಲಾಗಿದೆ. ತೆಲುಗಿನ ಪ್ರಸಿದ್ಧ ಕವಿ ಶ್ರೀಶ್ರೀ ಹೇಳುತ್ತಾರೆ, ದೇಶమంಟೆ ಮಟ್ಟಿ ಕಾದು, ದೇಶమంಟೆ ಮನುಷ್ಯುಲು. ಅಂದರೆ ದೇಶವೆಂದರೆ ಕೇವಲ ಮಣ್ಣಲ್ಲ, ದೇಶವೆಂದರೆ ಅಲ್ಲಿನ ಮನುಷ್ಯರು ಎಂದು. ಹೌದು, ದೇಶವೆಂದರೆ ಗಡಿ, ಭಾಷೆ, ಜಾತಿ, ವರ್ಗ, ಧರ್ಮ ಎಲ್ಲವನ್ನೂ ಮೀರಿ ಇಲ್ಲಿರುವ ಮನುಷ್ಯರು. ಹಾಗೆಯೇ ಸಂವಿಧಾನದ ಪೀಠಿಕೆಯು ಅಧಿಕಾರ, ಸಾರ್ವಭೌಮತೆ ಎಲ್ಲವೂ ಜನರಿಂದಲೇ ಹುಟ್ಟುತ್ತದೆ ಎಂಬುದನ್ನು ಸಾರಿ ಹೇಳುತ್ತದೆ.
ಪ್ರಜಾಪ್ರಭುತ್ವ ಎಂದರೆ ರಾಜಾಳ್ವಿಕೆಯನ್ನು ಕೊನೆಗೊಳಿಸಿ ಜನರ ಕೈಗೆ ಅಧಿಕಾರ ಬಂದು ಅವರಿಗೆ ಬೇಕಾದ ಸರ್ಕಾರವನ್ನು ಅವರೇ ರಚಿಸಿಕೊಳ್ಳೋದು. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಪಂಚಾಯತ್ ರಾಜ್, ನಗರ ಪಾಲಿಕೆ ಮತ್ತು ವಾರ್ಡ್ ಕಮಿಟಿಗಳು. ಈ ಸಂಸ್ಥೆಗಳಲ್ಲಿ ಸ್ಥಳೀಯ ಜನರು ತಾವೇ ಅಧಿಕಾರದ ಭಾಗವಾಗಿ ಕೆಲಸ ನಿರ್ವಹಿಸುತ್ತಾರೆ. ಈ ಕಾರಣದಿಂದ ತಮಗೆ ಬೇಕಾದ ಸವಲತ್ತುಗಳನ್ನು ತಾವೇ ಹೊಂದಿಸಿಕೊಳ್ಳುವುದಲ್ಲದೆ ತಮ್ಮ ಸುತ್ತಲಿನ ಸಮಾಜದ ಬದಲಾವಣೆಯಲ್ಲಿ ನೇರವಾಗಿ ಭಾಗಿಯಾಗುತ್ತಾರೆ. ಹೀಗೆ ಆಗುವುದೇ ಸಂವಿಧಾನದ ಮೂಲ ಆಶಯವಾಗಿದೆ. ಪ್ರಜಾಪ್ರಭುತ್ವವನ್ನು ಕೇವಲ ಮತದಾನ ಮಾಡಿ ಸರ್ಕಾರ ಆಯ್ಕೆ ಮಾಡುವುದಕ್ಕಾಗಿ ಎಂದು ಮಾತ್ರ ಅರ್ಥ ಮಾಡಿಕೊಂಡಿದ್ದೇವೆ. ಆದರೆ ಮೂಲತಃ ಅದೊಂದು ಕೂಡಿ ಬಾಳುವ ಸಹಜೀವನ ಕ್ರಮ. ಇದು ಸಹಜೀವಿಗಳನ್ನು ಗೌರವದಿಂದ ಕಾಣುವ ಮನುಷ್ಯರ ಮೂಲ ವರ್ತನೆಯಾಗಿದ್ದು ಒಬ್ಬರಿಗೊಬ್ಬರು ನೆರವಾಗಬೇಕು. ಹೇಗೆ ಪ್ರತಿ ಪ್ರಜೆಗೂ ಒಂದು ಮತ ಚಲಾಯಿಸುವ ಹಕ್ಕಿದೆಯೋ ಹಾಗೆಯೇ ಪ್ರತಿ ಪ್ರಜೆಗೂ ಒಂದು ಬೆಲೆ, ಗೌರವ ಇರಬೇಕು. ಆಗಲೇ ನಿಜವಾದ ಪ್ರಜಾಪ್ರಭುತ್ವ ಜಾರಿಯಾಗುತ್ತದೆ.
ಸ್ವಾತಂತ್ರ್ಯ. ಸ್ವಾತಂತ್ರ್ಯವೆಂದರೆ ವ್ಯಕ್ತಿಗಳು ಸಮುದಾಯದಲ್ಲಿ ಭೀತಿ ಇಲ್ಲದೆ, ಕಟ್ಟುಪಾಡುಗಳಿಲ್ಲದೆ ತಮ್ಮ ಇಚ್ಛೆಯಂತೆ ಬದುಕುವ ಕ್ರಮ. ನಾನು ಒಂದು ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಆ ಜಾತಿ ಇದುವರೆಗೂ ಮಾಡಿಕೊಂಡು ಬಂದ ಕೆಲಸವನ್ನೇ ಮಾಡಬೇಕು ಎಂಬುದು ಇರಬಾರದು. ಹೆಣ್ಣಾಗಿ ಹುಟ್ಟಿದ ಮಾತ್ರಕ್ಕೆ ಮನೆಯ ಒಳಗಡೆ ಇರಬೇಕೆಂದಿಲ್ಲ, ಹೊರಗೆ ಹೋಗಿ ದುಡಿಯುವ ಸ್ವಾತಂತ್ರ್ಯವಿದೆ. ನಮಗೆ ಇಷ್ಟ ಆದವರನ್ನು ಮದುವೆ ಮಾಡಿಕೊಳ್ಳುವ ಸ್ವಾತಂತ್ರ್ಯವಿದೆ. ಇದರ ಜೊತೆಗೆ ಟ್ರಾನ್ಸ್ಜೆಂಡರ್ ಸಮುದಾಯದವರು ತಮ್ಮಿಷ್ಟದ ಬದುಕನ್ನು ಘನತೆಯಿಂದ ಕಟ್ಟಿಕೊಳ್ಳಲು ಅವಕಾಶವಿದೆ. ನಮಗೆ ಇಷ್ಟ ಆದುದನ್ನು ತೊಡುವ, ಊಟ ಮಾಡುವ ಸ್ವಾತಂತ್ರ್ಯವನ್ನೂ ಸಂವಿಧಾನ ನಮಗೆ ನೀಡಿದೆ. ರೈತರಿಗೆ ಅನ್ಯಾಯವಾದರೆ ಹೋರಾಟ ಮಾಡುವ ಸ್ವಾತಂತ್ರ್ಯವಿದೆ. ಯುವಜನರಿಗೆ ಅವರದೇ ತಾಲೂಕಿನಲ್ಲಿ ಉತ್ತಮ ಸರ್ಕಾರಿ ಶಿಕ್ಷಣ ಮತ್ತು ನೌಕರಿಗಾಗಿ ಹೋರಾಡುವ ಹಕ್ಕನ್ನು ಸಂವಿಧಾನ ನೀಡಿದೆ. ಅದೇ ರೀತಿ ನಮ್ಮ ಊರಿನಲ್ಲಿ ನಮಗೆ ಸಮಸ್ಯೆಗಳಿದ್ದರೆ ಅದರ ಬಗ್ಗೆ ಮಾತನಾಡುವ ಸ್ವಾತಂತ್ರ್ಯವಿರಬೇಕು. ಇದೆಲ್ಲವೂ ನಮ್ಮ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಭಾಗವಾಗಿದೆ. ಯಾರ ಸ್ವಾತಂತ್ರ್ಯಕ್ಕೂ ಯಾರೂ ಧಕ್ಕೆ ತರಬಾರದು. ನಮ್ಮ ಜೀವನವನ್ನು ನಮಗೆ ಬೇಕಾದ ರೀತಿಯಲ್ಲಿ ಕಟ್ಟಿಕೊಳ್ಳುವ ಸ್ವಾತಂತ್ರ್ಯ ಇರಬೇಕು.
ಸಮಾನತೆ ಎಂದರೇನು? ಭಾರತ ಸಂವಿಧಾನದ ಗುರಿ ಎಂದರೆ ಭಾರತದ ಪ್ರತಿ ಪ್ರಜೆಗೂ ಅವಕಾಶ ಮತ್ತು ಸ್ಥಾನಮಾನಗಳ ಸಮಾನತೆ ಇರಬೇಕೆಂಬುದು. ಕೋವಿಡ್ ಇಡೀ ದೇಶವನ್ನು ಆವರಿಸಿದಾಗ ಪೌರಕಾರ್ಮಿಕರು, ಆಶಾ ಕಾರ್ಯಕರ್ತರು, ನರ್ಸ್ಗಳು ಮತ್ತು ವೈದ್ಯರು ಸಮಾಜಕ್ಕೆ ಸೇವೆ ಸಲ್ಲಿಸಲು ತುಂಬ ಶ್ರಮಿಸಿದರು.
ಆದರೆ ಎಲ್ಲರ ಶ್ರಮವನ್ನು ಗೌರವಯುತವಾಗಿ ನೋಡಲಿಲ್ಲ. ಕೇವಲ ಉನ್ನತ ಹುದ್ದೆಯಲ್ಲಿದ್ದವರನ್ನು ಮಾತ್ರ ಗೌರವಿಸಲಾಯಿತು. ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿನ ಪೌರಕಾರ್ಮಿಕರು ಬೇರೆ ಕ್ಷೇತ್ರಗಳ ಕಾರ್ಮಿಕರಷ್ಟೇ ಮುಖ್ಯವಾಗಿದ್ದರೂ ಸಹ ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ. ಸಂವಿಧಾನದ ದೃಷ್ಟಿಕೋನದಲ್ಲಿ ಎಲ್ಲ ನಾಗರಿಕರನ್ನು ಸಮಾನವಾಗಿ ನೋಡಬೇಕು ಮತ್ತು ಘನತೆಯಿಂದ ನಡೆಸಿಕೊಳ್ಳಬೇಕು. ಇದೇ ಸ್ಥಾನಮಾನಗಳ ಸಮಾನತೆ. ಆದರೆ ಈ ಅರಿವು ನಮ್ಮ ಸಮಾಜದಲ್ಲಿ ಇನ್ನೂ ಸರಿಯಾಗಿ ಬಂದಿಲ್ಲ ಅನ್ನೋದನ್ನು ಕೋವಿಡ್ ಕಾಲಘಟ್ಟ ನಮಗೆ ತೋರಿಸಿತು. ಅವಕಾಶಗಳ ಸಮಾನತೆ ಎಂದರೆ ಎಲ್ಲ ಮಕ್ಕಳು ತಮ್ಮ ವರ್ಗ, ಜಾತಿ, ಧರ್ಮ, ಲಿಂಗವನ್ನು ಲೆಕ್ಕಿಸದೆ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಬೇಕು. ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟ ಒಂದೇ ಆಗಿರಬೇಕು. ಇದರರ್ಥ ಪ್ರತಿ ಜಿಲ್ಲೆಯೂ ಉತ್ತಮ ಗುಣಮಟ್ಟ ಸಾರ್ವಜನಿಕ ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರಬೇಕು. ಅದೇ ರೀತಿ ಎಲ್ಲ ನಾಗರಿಕರು ಸುರಕ್ಷಿತ ಮತ್ತು ಗೌರವಾನ್ವಿತ ಉದ್ಯೋಗಗಳನ್ನು ಪಡೆಯುವ ಅವಕಾಶ ಹೊಂದಿರಬೇಕು.
ಬಂಧುತ್ವ ಎಂದರೆ ಯಾವ ಭೇದ ಭಾವವಿಲ್ಲದೆ ಎಲ್ಲರೂ ಒಟ್ಟಿಗೆ ಬದುಕೋ ಕ್ರಮ. ಉದಾಹರಣೆಗೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮನ್ನೇ ನೋಡೋಣ. ಅಲ್ಲಿ ಬೇರೆ ಜಾತಿಯ, ಧರ್ಮದ, ಭಾಷೆಯ ಆಟಗಾರರಿದ್ದಾರೆ. ಅವರೆಲ್ಲರ ಗುರಿ ಒಂದೇ, ಕೇವಲ ದೇಶಕ್ಕಾಗಿ ಆಟ ಆಡೋದು, ಗೆಲ್ಲೋದು ಮಾತ್ರ. ಅಲ್ಲಿ ಯಾರೂ ಮೇಲಲ್ಲ, ಕೀಳು ಅಲ್ಲ, ಎಲ್ಲರಿಗೂ ಒಂದೇ ಬೆಲೆ ಇರುತ್ತದೆ. ಬೌಲರ್ಗಳಾಗಲಿ, ಬ್ಯಾಟ್ಸ್ಮನ್ಗಳಾಗಲಿ ಅಥವಾ ಫೀಲ್ಡರ್ಗಳಾಗಲಿ ಯಾರು ಯಾರಿಗಿಂತಲೂ ಹೆಚ್ಚು ಕಡಿಮೆ ಎಂದುಕೊಳ್ಳದೆ ಅವರೆಲ್ಲರೂ ಒಳ್ಳೆ ತಂಡವನ್ನು ಕಟ್ಟಿದ್ದಾರೆ. ಇನ್ನು ನೋಡಿದರೆ ಬಂಧುತ್ವಕ್ಕೆ ತಕ್ಕುದಾದ ನೆಲ ನಮ್ಮ ಕರ್ನಾಟಕ. ಇಲ್ಲೇ ಸಾಕಷ್ಟು ಉದಾಹರಣೆಗಳಿವೆ. ತಿಂತಿಣಿ ಮೌನೇಶ್ವರ ಇದಕ್ಕೆ ದೊಡ್ಡ ಉದಾಹರಣೆ. ಅಲ್ಲಿ ಒಂದೇ ಜಾಗದಲ್ಲಿ ದರ್ಗಾ ಮತ್ತು ಮೌನೇಶ್ವರರ ಗುಡಿಗಳನ್ನು ಕಟ್ಟಲಾಗಿದೆ. ಇಂದಿಗೂ ಅಲ್ಲಿ ಎರಡು ನಂಬಿಕೆಗಳ ಸಮುದಾಯಗಳು ಶ್ರದ್ಧೆಯಿಂದ ನಡೆದುಕೊಳ್ಳುತ್ತವೆ. ಈಗಲೂ ಕರ್ನಾಟಕದ ಹಲವು ಜಿಲ್ಲೆಗಳಲ್ಲಿ ಮೊಹರಂ ದಿನ ಹಿಂದೂ ಮುಸ್ಲಿಂ ಜನರೆಲ್ಲರೂ ಒಟ್ಟಾಗಿ ಹಬ್ಬ ಆಚರಿಸುತ್ತಾರೆ. ಮಂಗಳೂರಿನ ಅತ್ತೂರಿನ ಚರ್ಚ್ನಲ್ಲಿರುವ ಕಲ್ಯಾಣಿಯ ನೀರನ್ನು ಪವಿತ್ರ ತೀರ್ಥವೆಂದು ಗೌರವಿಸಲಾಗುತ್ತದೆ. ಯಾವುದೇ ಧರ್ಮದ ಭಿನ್ನ ಭೇದವಿಲ್ಲದೆ ಎಲ್ಲರೂ ಸೇರಿ ಹಬ್ಬ ಮಾಡುವುದು, ಕಷ್ಟ ಸುಖಗಳಲ್ಲಿ ಭಾಗಿಯಾಗುವುದು ಇಲ್ಲಿನ ಸೌಹಾರ್ದ ಪರಂಪರೆಗೆ ಇರುವ ನಿದರ್ಶನ. ಸಮಾಜದಲ್ಲಿ ಇನ್ನೂ ಜಾತಿ ವ್ಯವಸ್ಥೆ ಜೀವಂತವಿದೆ. ಇದು ಮನುಷ್ಯರ ನಡುವೆ ದೊಡ್ಡ ಗೋಡೆಗಳನ್ನು ನಿರ್ಮಿಸಿದೆ. ಹೀಗೇ ಮುಂದುವರೆದರೆ ನಮ್ಮ ದೇಶವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡಲು ಸಾಧ್ಯವಿಲ್ಲ. ಜಾತಿ ವ್ಯವಸ್ಥೆ, ಕೋಮುವಾದ, ಪಿತೃಪ್ರಧಾನ ವ್ಯವಸ್ಥೆ ಬಂಧುತ್ವದ ಗುರಿ ಸಾಧಿಸಲು ಇರುವ ದೊಡ್ಡ ತೊಡಕುಗಳು.
ಕೊನೆಯದಾಗಿ, ಭಾರತದ ಸಂವಿಧಾನಕ್ಕೆ ಜೀವ ತುಂಬಿರುವವರು ಭಾರತದ ಜನತೆಯಾದ ನಾವೆಲ್ಲರೂ ಮತ್ತು ನಮ್ಮ ಹೋರಾಟಗಳೇ.
ಉದಾಹರಣೆಗೆ, ಜನರ ಪ್ರಯತ್ನದಿಂದಾಗಿ ನಾವು ಎರಡು ಸಾವಿರದ ಐದರಲ್ಲಿ ಮಾಹಿತಿ ಹಕ್ಕು ಕಾಯಿದೆ, ಎರಡು ಸಾವಿರದ ಒಂಬತ್ತರಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಪಡೆದಿದ್ದೇವೆ. ಭಾರತೀಯ ಸಂವಿಧಾನದ ಅಡಿಯಲ್ಲಿ ಜನರಿಗೆ ನೀಡಲಾದ ಹಕ್ಕುಗಳು ಎಲ್ಲರಿಗೂ ದಕ್ಕಲು ಜನರ ಹೋರಾಟಗಳೇ ಕಾರಣ. ಸಂವಿಧಾನ ದುಡ್ಡಿರೋರಿಗಾಗಲಿ, ಒಂದು ಜಾತಿಗಾಗಲಿ, ಒಂದು ವರ್ಗಕ್ಕಾಗಲಿ ಮೀಸಲಾಗಿಲ್ಲ. ಅದು ಈ ದೇಶದ ಎಲ್ಲ ಸಮುದಾಯದ ಜನರ ಬದುಕಿನಲ್ಲೂ ಜೀವನಾಡಿಯಾಗಿ ಸಮ್ಮಿಳಿತಗೊಂಡಿದೆ. ಇದನ್ನು ಜನರು ಮತ್ತು ಅವರ ಹೋರಾಟಗಳೇ ಸಾಬೀತು ಮಾಡಿವೆ.